ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ದಿಲ್ಲಿಯ 10 ಜನಪಥ್ನಲ್ಲಿ ಸಂಘರ್ಷದ ಹೊಗೆ ಆಡ್ತಾ ಇದೆ. ಆಂತರಿಕ ಸಂಘರ್ಷ, ಆಂತರಿಕ ಕಚ್ಚಾಟ ಶುರುವಾಗಿದೆ. ಯಾರ್ಯಾರಿಗೆ? SoniaGandhi ಮತ್ತು MallikarjunKharge ಮಧ್ಯೆ ಒಂದು ರೀತಿಯ ವಿರಸ ಶುರುವಾಗಿದೆ. ಕಾರಣ ಏನು? SoniaGandhi ಹೇಳ್ತಾರೆ, ಈತ ಅಸಮರ್ಥನಾದಂಥ ಅಧ್ಯಕ್ಷ, ಈತನಿಗೆ ಕೊಟ್ಟಿರುವಂಥ ಯಾವ ಟಾಸ್ಕನ್ನು ಯಶಸ್ವಿಯಾಗಿ ನೆರವೇರಿಸಲಿಲ್ಲ. ನೋಡಿ ಹೇಗಿದೆ, ಯಾರೂ ಸಿಗಲಿಲ್ಲ ಅಂಥೇಳಿ MallikarjunKharge ಇವ್ರು ಮಾಡಿದ್ದು ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ. ಇವರ ಚಾಯ್ಸ್ ಇದ್ದದ್ದೇ ಬೇರೆ, ಇವರ ಆಯ್ಕೆ ಇದ್ದದ್ದು ಅಶೋಕ್ ಗೆಹ್ಲೋಟ್. ಅಶೋಕ್ ಗೆಹ್ಲೋಟ್ ಯಾವಾಗ ಮಿಸ್ಫೈರ್ ಆಯಿತು ಆ ಸಂದರ್ಭದಲ್ಲಿ ರಾತ್ರೋರಾತ್ರಿ ಮನೆಗೆ ಕರೆಸ್ಕೊಂಡು ಬೆದರು ಬೊಂಬೆ ರೀತಿಯಲ್ಲಿ ಒಂದು ಕ್ಯಾಂಡಿಡೇಟ್ ಇರಲಿ, ಒಂದು ಕ್ಯಾರೆಕ್ಟರ್ ಇರಲಿ ಅಂತ ಅಧ್ಯಕ್ಷರನ್ನಾಗಿ ಮಾಡಿದ್ದು. ಕೆಲಸ ಮಾಡಲಿ ಅಂತಲ್ಲ, ಕೆಲಸ ನಾವು ಮಾಡ್ತೀವಿ, ನಿನ್ನ ಹೆಸರಿರಲಿ, ನಮ್ಮದೇ ಪರಿವಾರದ್ದೇ ಅಧ್ಯಕ್ಷತೆ ಬೇಡ ಅನ್ನುವಂಥ ಕಾರಣಕ್ಕೋಸ್ಕರ ನೀವಿರುವಂಥ ಮಲ್ಲಿಕಾರ್ಜುನ್ ಖರ್ಗೆಯನ್ನು ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಿದ್ದು. ಯಾವಾಗ ಪಕ್ಷ ಪಾತಾಳಕ್ಕೆ ಕುಸಿಯಲಿಕ್ಕೆ ಶುರುವಾಯಿತೋ ಆವಾಗ ಟಾಸ್ಕ್ ಕೊಡಲಿಕ್ಕೆ ಶುರು ಮಾಡ್ತಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ. ಎಲ್ಲ ಪಾರ್ಟಿ ಜೊತೆ ಅಲಯನ್ಸ್ ಮಾಡಿ, ಮೈತ್ರಿಕೂಟ ಮಾಡಿ, ಸೀಟ್ ಶೇರಿಂಗ್ ಪ್ಲ್ಯಾನ್ ಮಾಡಿ, ನನಗೆ ಆರೋಗ್ಯ ಸರಿ ಇಲ್ಲ, ನೀವು ಚೆನ್ನಾಗಿ ನೋಡ್ಕೊಳ್ಳಿ. RahulGandhi ಹತ್ರ ಒಂದ್ಸಲ ನೀವು ಒಪಿನಿಯನ್ ಕೇಳಿಬಿಡಿ. ಮಲ್ಲಿಕಾರ್ಜುನ್ ಖರ್ಗೆ ಹಾಜಿ ಮೇಡಮ್, ಹಾಜಿ ಮೇಡಮ್, ಹಾಜಿ ಮೇಡಮ್ ಅಂತ ಎಲ್ಲದಕ್ಕೂ ಹಾಜಿ ಮೇಡಮ್ ಅಂತಾರೆ. ಯಾವುದು ಯಶಸ್ವಿಯಾಗಿ ನೆರವೇರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಏಕೆಂದರೆ ಕೆಟ್ಟದಾಗಿ ಹೊಲಿದಿರುವಂಥ ಅಂಗಿಯನ್ನು ರೀಸ್ಟಿಚ್ ಮಾಡೋಕ್ಕಾಗೋದಿಲ್ಲ. ಏನಿದ್ರೂ ಹೊಸ ಬಟ್ಟೆ ತಗೊಂಡು ಒಂದು ಶರ್ಟ್ ಹೊಲಿಬಹುದೇ ವಿನ ಅಡ್ಡಡ್ಡ ಕತ್ತರಿಸಿ ಹೆಂಗೆಂಗೋ ಹೊಲಿದಿರೋ ಅಂಗಿನ ಸೀದಾ ಮಾಡ್ರಿಂದ ಮಾಡಲಿಕ್ಕಾಗೋದಿಲ್ಲ. ಅದನ್ನು ಹೇಳಲಿಕ್ಕೆ ಮಲ್ಲಿಕಾರ್ಜುನ್ ಖರ್ಗೆಗೆ ಧೈರ್ಯ ಇಲ್ಲ. ಆ ಕಡೆ RahulGandhiಯವರು ಹೇಗಾದ್ರು ಮಾಡಿ ನಿಕಟವರ್ತಿಯಾಗಿ ಉಳ್ಕೊಳ್ಳೋಣ ಅಂದರೆ ಅಲ್ಲಿ ಇಬ್ಬರು ಕರಟಕ ದಮನಕರು ಕೂತಿದ್ದಾರೆ. ಇವರಿಗೆ ಟಾಸ್ಕ್ ಕೊಡ್ತಾರೆ PriyankaWadra ಅವರು ಮತ್ತು SoniaGandhi ಅವರು. ಉತ್ತರ ಪ್ರದೇಶದಲ್ಲಿ ಅಲಯನ್ಸ್ ಮಾಡ್ಕೊಂಬನ್ನಿ ಅಖಿಲೇಶ್ ಯಾದವ್ ಜೊತೆ. ಯಾವ ಕಾರಣಕ್ಕೂ ಅಖಿಲೇಶ್ ಯಾದವ್ ಒಪ್ಪೋದೇ ಇಲ್ಲ. ಯಾವಾಗ ಇವರು ಫೇಲ್ಯೂರ್ ಅಂತ ಗೊತ್ತಾಗುತ್ತೋ ಅವು PriyankaWadra ಒಂದೇ ಒಂದು ಫೋನ್ ಕಾಲಲ್ಲಿ ಅಖಿಲೇಶ್ ಯಾದವ್ ಹತ್ರ 17 ಸೀಟ್ನ ಡೀಲ್ ಮಾಡ್ಕೊಂಬಂದ್ಬಿಡ್ತಾರೆ. ಖರ್ಗೆಜಿ ಆಪ್ನೆ ಕ್ಯಾ ಕಿಯಾ ಅಂತ ಕೇಳ್ತಾರೆ ಇಟಾಲಿಯನ್ ಮಿಶ್ರಿತ ಹಿಂದಿ ಭಾಷೆಯಲ್ಲಿ SoniaGandhi ಅವರು. What did you do this, ಕ್ಯಾ ಕರ್ ದಿಯಾ ಆಪ್ನೆ, ಕುಚ್ ಭಿ ನಹಿ ಹುವಾ. ಮಲ್ಲಿಕಾರ್ಜುನ್ ಖರ್ಗೆ ತಲೆ ತಗ್ಸ್ತಾರೆ ಪಾಪ. ಟವಲ್ ಒಂದು ಬೇರೆ ಹಾಕೊಳ್ಳಿಕ್ಕೆ ಶುರು ಮಾಡಿದ್ದಾರೆ. ಈಗ ಒಂದು ಮಫ್ಲರ್ ಹಾಕೋತಾ ಇದ್ದಾರೆ, ಚಳಿ ತುಂಬ ಜಾಸ್ತಿ ಇದೆ ದಿಲ್ಲಿಯಲ್ಲಿ. ಮಫ್ಲರ್ ಹಾಕ್ಕೊಂಡು ಓಡಾಡ್ತಾರೆ, ತಲೆ ಮೇಲೆ ಹಾಕ್ಕೊಂಡ್ಬಿಡ್ತಾರೆ ಮಫ್ಲರು. ಅದಾದಮೇಲೆ ಸಭೆ ಸೇರ್ತಾರೆ. ಸಭೆ ಸೇರಿದ ಸಂದರ್ಭದಲ್ಲಿ ತೀರ್ಮಾನ ಮಾಡಿಬಿಟ್ಟಿರತ್ತೆ ಕುಟುಂಬ, ಏನಂತ, ಹೇಗಾದರೂ ಮಾಡಿ ಮಲ್ಲಿಕಾರ್ಜುನ್ ಖರ್ಗೆಯನ್ನು ಎಲೆಕ್ಷನ್ನಲ್ಲಿ ಕ್ಯಾಂಡಿಡೇಟ್ ಹಾಕಿಬಿಡ್ಬೇಕು ಈ ಸಲ, ಈತಂದು ಏನು ಪ್ರಯೋಜನ ಇಲ್ಲ ಅಂತ. ಪ್ರಯೋಜನ ಇರಲಾರ್ದ ಅಪ್ರಯೋಜಕ ನಿಷ್ಪ್ರಯೋಜಕರೇ ಅಧ್ಯಕ್ಷರಿರಲಿ ಅಂತ ಮೊದಲು ಯೋಚನೆ ಮಾಡೋದು.
ಯಾವಾಗ ಈತ ನಿಷ್ಪ್ರಯೋಜಕ ಅಂತ ಗೊತ್ತಾಗ್ಬಿಡುತ್ತೋ, ತಮಗೆ ಲಾಭ ಇಲ್ಲ ಅಂತ ಗೊತ್ತಾಗುತ್ತೋ ಆತನನ್ನು ಹೊರಗೆ ಹಾಕೋದು. ಹೆಂಗಿದೆ ನೋಡ್ರಿ ಇವ್ರದ್ದು ಸಹ ಕಲ್ಚರ್, ಯಾವ ರೀತಿ ಎಷ್ಟು ನೀಚವಾದಂಥ ಆಲೋಚನೆ ಇದೆ ನೋಡಿ. ಒಬ್ಬ ಹಿರಿ ಮನುಷ್ಯನಿಗೆ ಇವ್ರು ಯಾವ ರೀತಿ ಮಾಡ್ತಾರೆ, ಅವ್ರು ಹಿರಿ ಮನುಷ್ಯ ಅಲ್ಲಿ ವಯಸ್ಸಿನಲ್ಲಿ ಹೇಳ್ತಾ ಇರೋದು, ನಾವು ಭಾರಿ ರೀತಿಯಿಂದ ಪ್ರಾಜ್ಞ ಅನ್ನುವಂಥ ವಿದ್ವಾಂಸ ಅನ್ನುವಂಥದ್ದು ಅಥವಾ ಯಾವ ರೀತಿಯಾದಂಥ ಮಾತಲ್ಲಿ ಹೇಳ್ತಾ ಇಲ್ಲ ನಾನು. ಆತ ಹೇಳ್ತು ವಯಸ್ಸಾದ ಮನುಷ್ಯ ಅನ್ನುವಂಥ ಕಾರಣಕ್ಕೆ ಹೇಳ್ತಾ ಇರೋದು. ಅದಾದಮೇಲೆ ಪ್ಲ್ಯಾನ್ ಮಾಡ್ತಾರೆ ಏನಂತ, ನಮ್ಮದು CEC ಮೀಟಿಂಗಲ್ಲಿ ಒಂದು ಅಜೆಂಡಾ ಮಾಡೋಣ, ಏನು ಯಾರ್ಯಾರು ರೀತಿ ಕಿರುಕುಳ ಕೊಡ್ತಾರೆ, ಯಾರ್ಯಾರು ಇವು ಪ್ರಯೋಜನ ಇಲ್ವೋ ನಿಷ್ಪ್ರಯೋಜಕರಿದ್ದಾರೋ ಅವ್ರನ್ನೆಲ್ಲರನ್ನು ಎಲೆಕ್ಷನಲ್ಲಿ ಕ್ಯಾಂಡಿಡೇಟ್ ಮಾಡಿಬಿಡೋಣ. ಗೆದ್ದರೆ ವಾಪಸ್ ಬರ್ತಾರೆ, ಇಲ್ಲಾಂದ್ರೆ ಹೊರಟೋಗ್ತಾರೆ, ಹೋದ್ರೆ ಹೋಗಲಿ, ಹೆಂಗಿದ್ರು ಎಲ್ಲರೂ ಹೋಗ್ತಾ ಇದ್ದಾರೆ, ಇವರು ಹೋಗ್ಬಿಡ್ಲಿ ಅಂತ. ಇಲ್ಲದ್ರೆ ಬೆಳಗ್ಗೆ ಎದ್ದು ಬಂದು ಕೂತ್ಕೋತಾರೆ, ಇಲ್ಲಿ ಏನು 5 ಪೈಸೆ ಕೆಲಸ ಇಲ್ಲ, 25 ಸಲ ಫೋನ್ ಮಾಡ್ತಾರೆ, ಎಲ್ಲದಕ್ಕೂ ನಮ್ಮನ್ನೇ ಕೇಳ್ತಾರೆ. ನಾವೇ ಎಲ್ಲ ಮಾಡೋದಾದ್ರೆ ಇವ್ರು ಯಾಕಿರ್ಬೇಕು? ಇಷ್ಟು ದಿವಸ ಹೇಳಿದ್ದೇನು, ನಾವೇ ಎಲ್ಲ ಮಾಡ್ತೀವಿ, ನೀವು ಸುಮ್ಮನೆ ಹೆಸರು ಮಾತ್ರ ಇರ್ರಿ ಅಂತ ಮನಮೋಹನ್ ಸಿಂಗ್ ಥರ. ಈಗ ನೀವೇನು ಮಾಡ್ತಾ ಇಲ್ಲ, ನಾವೇ ಎಲ್ಲ ಮಾಡ್ತಾ ಇದೀವಿ, ನಿಮ್ಮ ಗತಿ ಏನಿದೆ ಅನ್ನುವಂಥ ರೀತಿಗೆ ಬರ್ತಾರೆ. ಇದೆಲ್ಲವೂ ವಾಸ್ತವ. 10 ಜನಪಥ್ನಲ್ಲಿ ನಡೀತಾ ಇರುವಂಥ ವಿದ್ಯಮಾನವನ್ನು ಅತ್ಯಂತ ಹತ್ತಿರದಿಂದ ಒಳಹೊಕ್ಕು ತಿಳ್ಕೊಂಡು ಬಂದಿರೋ ವ್ಯಕ್ತಿ ಹೇಳಿರುವುದರಿಂದ ನಾನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇರೋದು. ದಿಲ್ಲಿಯಿಂದನೇ ನಾನು ಬಂದು ಮಾಡಿರೋ ವಿಡಿಯೋ ಇದು. ಎಲೆಕ್ಷನ್ ಮೀಟಿಂಗ್ ಶುರುವಾಗತ್ತೆ. ಕೌನ್ ಕೌನ್ ಅಭಿ ಕ್ಯಾಂಡಿಡೇಟ್ ಹೋನೆ ವಾಲೆ ಹೇ, ಆಪ್ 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 ಆಪ್. ಪ್ರತಿಯೊಬ್ಬರು ತಲೆ ತಗ್ಸ್ಲಿಕ್ಕೆ ಶುರು ಮಾಡ್ತಾರೆ, ನಾನಿಲ್ಲ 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 ನಾನಿಲ್ಲ. KCVenugopal ಗಟ್ಟಿ ಹಿಡ್ಕೊಂಡ್ಬಿಡ್ತಾರೆ. ಬರೀ ಪೋಸ್ಟ್ ಕೊಟ್ಕೊಂಡು ಓಡಾಡ್ತಾರೆ, ಬರೀ ಪ್ರೆಸ್ ಮೀಟ್ ಮಾಡ್ತಾರೆ, ಬರೀ ಸ್ಟೇಟ್ಮೆಂಟ್ ಕೊಡ್ತಾರೆ. ಇವ್ರು ಏನು ಬೇಕು, ಏನಕ್ಕೆ ಬೇಕು ನಮಗೆ ಅಂತ ಈಗ ಇವ್ರ ಪ್ರಶ್ನೆ ತೊಗೊಂಡೋಗಿ ಅಲ್ಲಿ ಮಳಂಪುಳದಲ್ಲಿ ಚುನಾವಣೆಗೆ ಹಾಕಿಬಿಡ್ತಾರೆ. ಆತ ಅನಿವಾರ್ಯವಾಗಿ ಒಪ್ಕೋತಾರೆ ಚುನಾವಣೆಗೆ, ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ. ರಾಜ್ಯಸಭಾ ಸದಸ್ಯ ಎಲ್ಲಿಗೆ, ರಾಜಸ್ಥಾನದಲ್ಲಿ 2027ರವರೆಗೂ ಅವ್ರಿಗೆ ಅವಧಿ ಇದೆ, ಇನ್ನು 2026 ಕೊನೆಯವರೆಗೂ. ಅವ್ರು ತೊಗೊಂಡೋಗಿ ಎಲೆಕ್ಷನ್ಗೆ ಹಾಕ್ಬಿಟ್ರಿ. ಈಗ MallikarjunKharge ಹೇಳ್ತಾರೆ, ಆಪ್ ಗುಲ್ಬರ್ಗಾ ಸೆ ಕಂಟೆಸ್ಟ್ ಕರೋ, ಕಲಬುರ್ಗಿ ಸೆ ಆಪ್ ಕರೋ contest, you should contest from Kalaburagi. ಎಲ್ಲಿ ಕಲಬುರ್ಗಿ? ಇವರು ತಲೆ ತೆಗೆಸ್ತಾರೆ, ಮೇಡಮ್ ಆಲ್ರೆಡಿ ಮೈ ರಾಜ್ಯಸಭಾ ಸದಸ್ಯ ಹೂँ, ಮೈ ಕೈಸೆ ಹೋ ಸಕ್ತಾ ಹೂँ? वो होने दो, फिर भी आप इलेक्शन खड़े हो जाओ, इलेक्शन खड़े हो जाओ, कहाँ से खड़ा हो जाएंगे? ये तो खड़े वाला होने का आदमी ही नहीं है, ये कहाँ से खड़ा होगा? पैर के ऊपर खड़े होने के लिए उसका पास अभी शक्ति नहीं है, ये क्या खड़ा होगा? ಕಾಲಿಂದ ಎದ್ದು ನಿಲ್ಲಕ್ಕೆ ಶಕ್ತಿ ಇಲ್ಲ, ದೇಹ ಭಾರ, ಅಂಥ ಮನುಷ್ಯ ಇನ್ನು ಹೋಗಿ ಎಲೆಕ್ಷನಲ್ಲಿ ನಿಲ್ತಾರೆ. ನೈ ನೈ ನೈ, ಮೈ ಪಾರ್ಟಿ ಕಾ ಪೂರಾ ಸಂಭಾಲ್ ಲೇತಾ ಹೂँ, ಪಾರ್ಟಿ ಕಾ ಜೋ ಜುಮ್ಮೆದಾರಿ ಹೈ वो मैं ಸಂಭಾಲ್ ಲೇತಾ ಹೂँ, ಪಾರ್ಟಿ ಕೆಲಸ ಏನಿದೆ ನಾನು ಅನ್ಕೋತೀನಿ, ನನ್ನ ಚುನಾವಣೆ ಬೇಡ. ನಾ ಐಸಾ ಬೋಲ್ ದಿಯೆ ತೋ ಕೈಸಾ ಆಪ್ you should contest the election.
ಲಿಸ್ಟ್ ತೋರಿಸ್ತಾರೆ. ಕರ್ನಾಟಕದಿಂದ ಲಿಸ್ಟ್ ಹುಡ್ಕೊಂಡು ಬರ್ಕೊಂಡು ಹೋಗಿರ್ತಾರೆ DK Shivakumar, Siddaramaiah ಅವರು. ಕಲಬುರ್ಗಿ ಎಲ್ಲ ಕಡೆ 2 2 3 3 ಹೆಸರುಗಳನ್ನ ಮಾಡಿರ್ತಾರೆ. ಅದರಲ್ಲಿ ಯಾರು ಬೇಕಾದ್ರೂ ಆಯ್ಕೆ ಮಾಡಿ ಅಂತ ಒಂದು ಕಾನ್ಸ್ಟಿಟ್ಯೂಯೆನ್ಸಿಂದ 2 3 2 3 ಹೆಸರು ಕೊಟ್ಟಿರ್ತಾರೆ. ಕಲಬುರ್ಗಿಗೆ ಒಂದೇ ಹೆಸರು, ಮಲ್ಲಿಕಾರ್ಜುನ್ ಖರ್ಗೆ. ಎಲೆಕ್ಷನ್ ಅಂದ್ಕೊಳ್ಳಿ ಗಾಬರಿ ಆಗ್ತಾರೆ ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅದು ಯಾಕೋ ಗೊತ್ತಿಲ್ಲ. modi ಆ ಕಡೆ ಏನಾದರೂ ಹೋದ್ರೆ ಗಾಬರಿ ಆಗ್ತಾರೆ. ಹೈದರಾಬಾದ್ ಕಡೆ modi ಏನಾರು ಬಂದುಬಿಟ್ರೆ ಟೆನ್ಷನ್ ಶುರು ಆಗ್ಬಿಡುತ್ತೆ ಇವ್ರಿಗೆ. ಕಳೆದ ಬಾರಿನ ಸೋಲಿದೆಯಲ್ಲ, ಆ ರೀತಿ ಪತ್ರ ಗುಡಿಸ್ಬಿಟ್ಟಿದೆ. ಇಷ್ಟು ವರ್ಷ ರಾಜಕೀಯ ಹೆಂಗೆ ಮಾಡಿದ್ರೆ ಗೊತ್ತಿಲ್ಲ. ಕೊನೆಗೆ ನಾನು ಚುನಾವಣೆಗೆ ನಿಲ್ಲಲ್ಲ ಅಂತ ಹೇಳ್ತಾರೆ. ಐಸಾ ಬೋಲ್ ದಿಯಾ ತೋ ಕೈಸಾ, ನೆಕ್ಸ್ಟ್ ಮೀಟಿಂಗ್ ಮೇ ಫೈನಲೈಸ್ ಕರೆಂಗೆ, ಅಭಿ ಪೂರಾ ಲಿಸ್ಟ್ ಅನೌನ್ಸ್, ಕಲಬುರ್ಗಿ ಕಾ ಲಿಸ್ಟ್ ಅನೌನ್ಸ್ ಮತ್ ಕರೋ ಅಂತೇಳಿ ಹೆಲ್ಡಪ್ ಮಾಡಿಸ್ತಾರೆ. ಈ ಮಧ್ಯೆ ಎರಡು ಬೆಳವಣಿಗೆ ಆಗ್ತವೆ. ಏನು, ಇನ್ನೇನು ಕೋಡ್ ಆಫ್ ಕಂಡಕ್ಟ್ ಬಂದ್ಬಿಡ್ತದೆ ಎಲೆಕ್ಷನ್ ಅನ್ನೋ ಟೈಮ್ಗೆ ಎಲ್ಲ ಚಾನಲ್ನವರು ರಿಸಲ್ಟ್ ಡಿಕ್ಲೇರ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಪ್ರೆಡಿಕ್ಷನ್ಸ್, ಇಂಡಿಯಾ ಟಿವಿದು ಪ್ರಿಡಿಕ್ಷನ್ ಬಂದ್ಬಿಡ್ತು. ಏನು ಇಂಡಿಯಾ ಟಿವಿ ಪ್ರಿಡಿಕ್ಷನ್ನು ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. ಇಂಡಿಯಾ ಟಿವಿ ಪ್ರಿಡಿಕ್ಷನ್ ಏನಂದರೆ, NDAದವರು ಅವ್ರು ಕಡಿಮೆ ತೋರಿಸಿದ್ದಾರೆ. NDAದವರು 388 ಸೀಟ್ ಗಳಿಸ್ತಾರೆ ಈ ಸಲ. ಅದರಲ್ಲಿ BJPದು ಎಷ್ಟಿರುತ್ತೆ? 335 ಸೀಟ್ ಇರುತ್ತೆ. ಅಂದರೆ ಕಳೆದ ಬಾರಿಗಿಂತ 32 ಸೀಟ್ ಜಾಸ್ತಿ ಗಳಿಸ್ತದೆ ಭಾರತೀಯ ಜನತಾ ಪಕ್ಷ. ಅಲ್ಲಿಗೆ ಜನಾದೇಶ ಅವ್ರಿಗೆ ಸಿಕ್ಕಿದೆ. ಇನ್ನು Congress ಏನು? Congress 35 ಸೀಟ್ ಗಳಿಸುತ್ತೆ ಈ ಸಲ. ನೋಡಿ, 52 ಇದ್ದದ್ದು 35ಕ್ಕೆ ಇಳಿತು, 17 ಸೀಟ್ ಕಡಿಮೆ. ಹಾಗಾದರೆ ಇವರು ಗೆಲ್ಲುವಂಥ ಕ್ಷೇತ್ರಗಳು ಯಾವುವು ಅಂತ ಒಂದು ಪಟ್ಟಿ ಮಾಡಲಾಗಿ ಬರುವಂಥ ಹೆಸರುಗಳು ಕೇಳಿದ್ರೆ ನಿಮ್ಗೆ ಅಚ್ಚರಿ ಆಗಿಬಿಡ್ತದೆ. ಮಧ್ಯಪ್ರದೇಶದಿಂದ ಒಂದೇ ಒಂದು ಸೀಟು ಕಮಲ್ನಾಥನ ಮಗ ನಕುಲ್ನಾಥು ಚಿಂದ್ವಾಡದಿಂದ. ಉತ್ತರ ಪ್ರದೇಶದ ರಾಯಬರೇಲಿಯಿಂದ ಒಂದು ಕ್ಯಾಂಡಿಡೇಟ್ ಯಾರು PriyankaWadra ನಿಂತು ಕಷ್ಟಪಟ್ಟರೆ ಒಂದು ಸೀಟ್ ಗೆಲ್ಬೋದು, ಬೇರೆ ಎಲ್ಲೂ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಬಿಹಾರದಿಂದ ಕಿಶನ್ ಗಂಜ್ ಒಂದೇ ಸೀಟು. ಬಂಗಾಲದಲ್ಲಿ ಹೆಚ್ಚು ಅಂದರೆ 2 ಸೀಟ್ ಗೆಲ್ಲಕ್ಕೆ ಸಾಧ್ಯ. ಛತ್ತೀಸ್ಗಢ, ಜಾರ್ಖಂಡ್ ಒಂದೊಂದು ಸೀಟು. ಮಹಾರಾಷ್ಟ್ರದಲ್ಲಿ 2 ಸೀಟು. ಗುಜರಾತ್ 0, ರಾಜಸ್ಥಾನ್ 0, ಒರಿಸ್ಸಾ 0, ತೆಲಂಗಾಣ 4 ಸೀಟ್ ಬರಬಹುದು. ಕರ್ನಾಟಕದಲ್ಲಿ ಕಷ್ಟಪಟ್ಟರೆ 4ರಿಂದ 6 ಸ್ಥಾನ ಬರ್ತವೆ. ಇದಲ್ಲದೆ ತಮಿಳುನಾಡಿನಲ್ಲಿ 9 ಸೀಟ್ ಕೊಟ್ಟಿದ್ದಾರೆ. 9 ಸೀಟಲ್ಲಿ 5 ಸೀಟ್ ಗೆದ್ದರೆ ಜಾಸ್ತಿ ಆಯಿತಾ. ಕೇರಳದಲ್ಲಿ 20 ಸೀಟ್ನಲ್ಲಿ 10 ಸೀಟ್ ಇವ್ರು ಗೆದ್ದರೆ ಹೆಚ್ಚು. ಪಂಜಾಬ್ದಲ್ಲಿ ಇರೋದು 13 ಸೀಟು, ಅದರಲ್ಲಿ ಇವರು ಶೇರಿಂಗಲ್ಲಿ ಬರೋದ್ರಲ್ಲಿ 2 ಸೀಟ್ ಬಂದರೆ ಜಾಸ್ತಿ. ದಿಲ್ಲಿ, ಹರಿಯಾಣ, ಉತ್ತರಾಖಂಡ್ ಎಲ್ಲ ಸೇರಿ 1-2 ಸೀಟ್ ಬರ್ತವೆ. ಅಲ್ಲಿ 35 ಸೀಟಿಗೆ ಇವರು ಸಮಾಧಾನ ಪಟ್ಕೋಬೇಕು. ಮೇಲೆ ಹೇಳಿದ್ನೆಲ್ಲ ಲಿಸ್ಟು 12 ಜನರದ್ದು, ಯಾವುದು MP, UP, Bihar, Paschim Bengal, Chhattisgarh, Jharkhand, Maharashtra, Gujarat, Rajasthan, Orissa, Telangana ಇವೆಲ್ಲ ಸೇರಿ ಎಷ್ಟು ಸೀಟ್ ಆಗುತ್ತೆ ಗೊತ್ತಾ? 350 ಸೀಟಲ್ಲಿ ಆಗೋದು. ಅದರಲ್ಲಿ ಗೆಲ್ಲೋದೆಷ್ಟು ಅಂತ ಪ್ರೆಡಿಕ್ಷನ್ ಇರೋದು ಅಂದರೆ 12 ಸೀಟ್ ಗೆಲ್ಲತ್ತೆ Congress. ಹೀಗಾಗಿ SoniaGandhi ಗೆ ತಲೆ ಕೆಟ್ಟು ಹೋಗಿದೆ. ಈ ಮಧ್ಯೆ ಒಂದಷ್ಟು ಜನ ರಾಜೀನಾಮೆ ಕೊಡ್ತಾ ಇದ್ದಾರೆ. ಯಾರ್ಯಾರು ಕೊಡ್ತಾ ಇದ್ದಾರೆ? ಮಧ್ಯಪ್ರದೇಶದಲ್ಲಿ ಏಕಕಾಲಕ್ಕೆ 13 ಜನ ಸೀನಿಯರ್ ಲೀಡರ್ಸು ರಾಜೀನಾಮೆ ಕೊಟ್ಟಿದ್ದಾರೆ. ಅದ್ರಲ್ಲಿ ಬಹಳ ಮುಖ್ಯವಾದಂಥ ವ್ಯಕ್ತಿ ಮಾಜಿ ಕೇಂದ್ರ ಸಚಿವರಾದಂಥ ಸುರೇಶ್ ಪಚೌಡಿ ಅವರು.
ಸುರೇಶ್ ಪಚೌಡಿ ಅವ್ರನ್ನ ಅಲ್ಲಿಯ ಮಧ್ಯಪ್ರದೇಶದ ರಾಜ್ಯಾಧ್ಯಕ್ಷ, BJPಯ ರಾಜ್ಯಾಧ್ಯಕ್ಷ VD Sharma, ಮತ್ತು ಅಲ್ಲಿ ಮುಖ್ಯಮಂತ್ರಿ ಮೋಹನ್ ಯಾದವ್ ಮತ್ತು ಮಾಜಿ ಮುಖ್ಯಮಂತ್ರಿ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಮತ್ತು 13 ಜನರನ್ನು ಪಕ್ಷಕ್ಕೆ ಬರಮಾಡಿಕೊಂಡು ಅವರ ಹೆಗಲಿಗೆ ಕೇಸರಿ ಶಾಲನ್ನು ಹಾಕಿದ್ದಾರೆ ಮಧ್ಯಪ್ರದೇಶದಲ್ಲಿ. ಇನ್ನು ಉತ್ತರ ಪ್ರದೇಶದ ರಾಯ್ಬರೇಲಿ ಕತೆ ಕೇಳಬೇಕು. ಉತ್ತರ ಪ್ರದೇಶದ ರಾಯ್ಬರೇಲಿ ಇವರು ಧೈರ್ಯ ಮಾಡಿ ನಿಲ್ತಾ ಇರೋದು ಸಮಾಜವಾದಿ ಪಾರ್ಟಿ ಸಪೋರ್ಟ್ ಇದೆ ನಮಗೆ ಅಂತ. ಸಮಾಜವಾದಿ ಪಾರ್ಟಿ ಲೀಡರ್ಗಳೆಲ್ಲ ಬಂದು BJP ಸೇರ್ಕೊಂಡಿದ್ದಾರೆ. ಕಾಂಗ್ರೆಸ್ಸಿನ ಕೆಲವರು BJP ಸೇರ್ಕೊಂಡಿದ್ದಾರೆ. ರಾಯ್ಬರೇಲಿ ಚುನಾವಣೆ ನಿಂತರೆ ನಿಲ್ಲೋದು 100, ಸೋಲೋದು 100ಕ್ಕೆ 100 ಗ್ಯಾರಂಟಿ ಅಂತ ಖಚಿತವಾಗಿ ಹೋಗಿದೆ. ಇದು ಶನಿವಾರ ಬಂದಿರುವಂಥ ಮಾಹಿತಿ. ಇನ್ನು ರಾಜಸ್ಥಾನದಲ್ಲಿ ಇಬ್ಬರು ಮಿರ್ಗಾ ಪರಿವಾರದ ಇಬ್ಬರು ಅಲ್ಲಿಂದ ಬಿಟ್ಟಿದ್ದಾರೆ. ಛತ್ತೀಸ್ಗಢದಲ್ಲಿ ಚಂದ್ರಶೇಖರ್ ಶುಕ್ಲಾ, ಚುನಿಲಾಲ್ ಸಾಹು ಬಿಟ್ಟಿದ್ದಾರೆ. ಕೇರಳದಲ್ಲಿ ಪದ್ಮಜಾ ವೇಣುಗೋಪಾಲ್ ಮಾಜಿ ಮುಖ್ಯಮಂತ್ರಿ ಮಗಳೇ ರಾಜೀನಾಮೆ ಕೊಟ್ಟು ಭಾರತೀಯ ಜನತಾ ಪಕ್ಷಕ್ಕೆ ಬರ್ತಾ ಇದ್ದಾರೆ. ಎಲ್ಲರೂ ಗುಳೆ ಹೋಗ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷದಿಂದ. ಕಾಂಗ್ರೆಸ್ ಪಕ್ಷದಲ್ಲಿ ಯಾರೂ ಉಳಿಯೋದಿಲ್ಲ. ಕೊನೆಗೆ ಕರಟಕ ದಮನಕ ಮತ್ತು ಉಳಿದ 4 ಜನ ನಿಲಯದ ಕಲಾವಿದರು ಇರ್ತಾರೆ, 3 ಜನ ಈ ಪರಿವಾರದವರು ಇರ್ತಾರೆ. ಕಳೆದ ಬಾರಿ ಹೇಳಿದ್ದೆ ನವತಾಲ್ಕಿ ಅಂತ, ಅದು ಆಗೋದಿಲ್ಲ. ಅಲಿಗಡ್ಕಿ ಅಥವಾ ಗೋದ್ರೇಜ್ ದೊಡ್ಡ ನವತಾಲ್ಗಿಂತ ದೊಡ್ಡದು ಯಾವ್ದಾರು ಕೀ ಇದ್ದರೆ ಆ ಕೀಯನ್ನು ತೊಗೊಂಡು ಹೋಗಿ ಇವರು ಅಕ್ಟೋಬರ್ ಇದು ಅಕ್ಬರ್ ರಸ್ತೆ ನಂಬರ್ 7 ಕೀಲಿ ಏನಿದೆ ಕಾಂಗ್ರೆಸ್ ಕಚೇರಿಗೆ ಕೀಲಿ ಹಾಕೋ ಪರಿಸ್ಥಿತಿ ಬರುತ್ತೆ. ಯಾರೂ ಇರಲ್ಲ ಚುನಾವಣೆ ಆದಮೇಲೆ. ಮೇ 23ರ ನಂತರ ನಿಮಗೆ ಕಾಂಗ್ರೆಸ್ ಪಕ್ಷದ ಸ್ಥಿತಿ ಹೇಗಿದೆ ಅಂತ ಗೊತ್ತಾಗತ್ತೆ. ಇದು ಯಾವುದೂ ಉತ್ಪ್ರೇಕ್ಷೆ ಅಲ್ಲ, ನಡೀತಾ ಇರುವಂಥ ವಿದ್ಯಮಾನ ಅತ್ಯಂತ ಗಹನವಾಗಿ ಅಧ್ಯಯನ ಮಾಡಿ ಅಭ್ಯಸಿಸಿ ಎಲ್ಲ ಲೆಕ್ಕಾಚಾರ ಮಾಡಿ ಹೇಳಿರುವಂಥ ವರದಿ. ದಯವಿಟ್ಟು ಈ ಸಂಚಿಕೆಯನ್ನು ಕಾಯ್ದಿರಿಸಿ. ಚುನಾವಣೆ ಆದಮೇಲೆ ಇದು ತಪ್ಪಿದ್ದರೆ ದಯವಿಟ್ಟು ನನಗೆ ಕಮೆಂಟ್ನಲ್ಲಿ ಹೇಳಬೇಕು, ನೀವು ತಪ್ಪು ಮಾಹಿತಿ ಕೊಡ್ತಾ ಇದ್ರಿ, ನೀವು ಸರಿ ಇಲ್ಲ ಅಂತ ನನಗೆ ಬೈಬೇಕು. ಸರಿ ಇದ್ದರೆ ಹೊಗಳಬೇಕು, ಯಾಕಂದರೆ ಗುಣಕ್ಕೆ ಮತ್ಸರವಿಲ್ಲ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಪದೇ ಪದೇ ಹೇಳ್ತೀನಿ ಅಂತ ಬೇಸರ ಮಾಡ್ಕೋಬೇಡಿ. ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಬೇಕಂತ ನನಗೆ ಗೊತ್ತಿರಲ್ಲ. ಕಮೆಂಟ್ ಮಾಡೋಕ್ಕಿಂತ ಮುಂಚೆ ಲೈಕ್ ಮಾಡಿ, ಆಮೇಲೆ ಕಮೆಂಟ್ ಮಾಡಿ. ನಮಸ್ಕಾರ.